ಏನು
ಏನ್ ಗುರು, ಹೇರ್ ಸ್ಟೈಲ್ ಫುಲ್ ಪಕ್ಕಾಗೈತೆ.
ಪೊಲೀಸರು ಕಟ್ ಮಾಡಿಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸಿರೋದು.
ಏನ್ ವಿಷಯ?
ನಿನ್ನಿಂದ ಒಂದ್ ಹೆಲ್ಪ್ ಆಗ್ಬೇಕು. ಕರಿ ನೆತ್ತಾಗ ಸಪೋರ್ಟ್ ಮಾಡ್ತೀಯಾ?
ನಡೀರು ಹೋಗೋಣ.
ಏಯ್, ಯಾಕೆ ನೀನ್ ಮೀಟ್ ಇಲ್ವಾ?
ಮೀಟರ್ ಬಗ್ಗೆ ಮಾತಾಡ್ಬೇಡ. ನಿನ್ ಕತ್ತರಿಸಿ ನೆಲಮಂಗಲ ಡಾಬಾದಲ್ಲಿ ಹಾಕಿದ್ರಲ್ಲ, ಅವಾಗ ನೀನ್ ಉಳ್ಸೋದಕ್ಕೆ ಯಾರು ಬಂದಿದ್ದು?
ಅಯ್ಯೋ ಅಯ್ಯೋ ಸ್ಯಾಮ್ಸನ್ ಹೊರಗಡೆ ಬರ್ಲಿ, ನಾನು ಯಾರು ಅಂತ ತೋರಿಸ್ತೀನಿ.
ಬೇಡ ಮಧು, ಕರಿಯ ಇರೋವರೆಗೂ ಸ್ಯಾಮ್ಸನ್ ಏನು ಮಾಡಕ್ಕಾಗಲ್ಲ. ನಾನು ಹೇಳೋದ್ ಕೇಳು. ಫಸ್ಟ್ ಕರಿಯನ್ ಮುಗ್ಸೋಣ. ನಿನಗೆ ನಾನ್ ಸಪೋರ್ಟ್ ಮಾಡ್ತೀನಿ ಸ್ಯಾಮ್ಸನ್ ಮುಗ್ಸೋಕೆ.
ಮಧು ಬೇಡ ಮಧು.
ಏಯ್, ಅವತ್ ಹೊಟ್ಟೆ ನೋವು ಅಂತ ಮಲ್ಕೊಂಬಿಡ.
ಓಯ್, ಅದೇನ್ ನೋಡ್ತಾ ಇದೀಯ? ಬಾರ ಒಳಗಡೆ.
ಏ, ನಿನ್ನನ್ನೇ ನೋಡ್ತಾ ಇದ್ದ ನಾನು.
ಸುಮ್ನೆ ಬಾರೆ.
ಓಯ್,
ನೋಡು, ಆಗ್ಲೇ ಏನೇನ್ ಹುಡ್ಕೊಂಡ್ ಬಂದಿದ್ದಾನೆ.
ಶೂ, ಸುಮ್ನೆ ನೋಡ್ತೀರೆ.
ತಿರುಗ್ತಾವಳು.
ತಿರ್ಗಲ್ಲ.
ತಿರುಗ್ತಾವಳು.
ತಿರ್ಗಲ್ಲ.
ತಿರುಗ್ತಾವಳೆ.
ತಿರ್ಗಲ್ಲ.
ತಿರುಗ್ತಾವಳು.
ತಿರ್ಗಲ್ಲ.
ತಿರುಗುದ್ಲು.
ತಿರ್ಗಲ್ಲ.
ತಿರುಗ್ತಾವಳೆ.
ತಿರ್ಗಲ್ಲ.
ತಿರುಗ್ತಾಳೆ.
ತಿರುಗದ್ಲು.
ಏಯ್, ನೀನ್ ಯಾಕೆ ತಿರುಗ್ ನೋಡ್ದೆ?
ಸುಮ್ನೆ ಕಣೆ.
ಓ, ಸುಮ್ನೆ ಸುಮ್ನೆ ಯಾರು ತಿರುಗ್ ನೋಡಲ್ಲ. ಅವನ್ ಯಾಕೆ ನಿನ್ನೆ ನೋಡ್ತಾ ಇದ್ದ?
ನಾನ್ ಚೆನ್ನಾಗಿದ್ದೀನಿ ಅದಕ್ಕೆ ನೋಡ್ದ.
ಓ, ನಾನ್ ಚೆನ್ನಾಗಿಲ್ವಾ?
ನೀನ್ ಚೆನ್ನಾಗಿದ್ದಿದ್ರೆ ನನ್ ಯಾಕೆ ನೋಡ್ತಿದ್ದ?
ಹೇ, ಹುಡುಗರ ವಿಷಯ ನಿಂಗ್ ಗೊತ್ತಿಲ್ಲ. ಒಂದ್ಸಲ ತಿರುಗ್ ನೋಡಿದ್ರೆ ಡೌ ಹೊಡಿತಾರೆ ಅಂತ ಹಿಂದೆ ಬಿದ್ಬಿಡ್ತಾರೆ.
ಮತ್ತೆ ನೀನ್ ಯಾಕೆ ಅವನ ತಿರುಗ್ ನೋಡ್ದೆ?
ಸುಮ್ನೆ.
ನಾನು ಸುಮ್ನೆ.
ಸುಮ್ ಸುಮ್ನೆ ಯಾವ ಹುಡುಗಿನೂ ತಿರುಗ್ ನೋಡಲ್ಲ ಮಗ. ಹಂಡ್ರೆಡ್ ಪರ್ಸೆಂಟ್ ನಿಂಗ್ ಡೌ ಹೊಡಿಯಕ್ಕೆ ಸ್ಕೆಚ್ ಆಗ್ತಾವಳೆ.
ಏ ಸುಮ್ನಿರಲ್ಲ, ತಿರುಗಿ ನೋಡ್ಬಿಟ್ರೆ ಡೌ ಹೊಡ್ಬಿಡ್ತಾರಾ?
ಲೋ ಕರಿಯಾ, ಅವ್ನ್ ಮಾತ್ ಕೇಳ್ಬೇಡ, ನೀನ್ ಡೌ ಹೊಡಿಯ ಮಗ.
ಲೋ ಮಚ, ಡವ್ ಹೊಡಿಬೇಕಂತಂದ್ರೆ ಮೀಟ್ರು ಮೀಟರ್ ಇರ್ಬೇಕಮ್ಮ.
ಏನು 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 ಏನು?
ಹೇಯ್ ಸುಮ್ನಿರ. ನೀನ್ ಅವಳನ್ನೇ ಕಿಟ್ಕಿಲಿ ಇಟ್ಕಿ ಇಟ್ಕಿ ನೋಡ್ತಿದ್ದಿದ್ದು, ಅವಳು ಓಡೋಗಿದ್ದು.
ಕರಿಯ, ನೀನ್ ಡವ್ ಹೊಡಿಯೋ ಕರಿಯ, ನಿನ್ ಫೇಸಲ್ಲಿ ಆ ಇಮೇಜ್ ಇದೆ. ಅವಳ ಎದುರುಗಡೆ ಹೋಗಿ ನೀನೇನಾದ್ರೂ ನಿಂತ್ಕೊಂಡ್ಬಿಟ್ರೆ ಹಂಗೆ ಸ್ಟನ್ ಆಗೋಯ್ತಾಳೆ, ಸ್ಟನ್ನು.
ಓ
ಕರಿಯ, ನೇರವಾಗಿ ಅವಳ ಹತ್ರ ಹೋಗಿ ಹೇಳ್ಬಿಡು.
ಏಯ್ ಬಾಟ ಬಾಟದಲ್ಲಿ ಹೊಡಿಯ ನನ್ ಮಗನಿಗೆ.
ಏ ಸುಮ್ನೆ ಗುರು, ನಿನ್ನೆ ತಾನೇ ಕಾನ್ಪುರದಲ್ಲಿ ಹೊಡೆದಿದ್ದೀನಿ.
ಓ ಅದನ್ನೂ ಇಲ್ವಾ? ಸರಿ.
ಬಿಟ್ಕೊಳ್ಳೋ ಪ್ರೋಗ್ರಾಮ್ ಏನೋ ಇದ್ರೆ ಎಲ್ಲ ಕೊಡೆ ಬಿಡ್ತೀನಪ್ಪ.
ಲೋ ಹೂವನ್ನು ಲೇ, ಹೂವನ್ನು ಲೇ, ಹೂವನ್ನು.
ಏಯ್
ಹಾ, ಹೂ ಅನ್ಬಿಟ್ನಪ್ಪ. ಕರಿಯ, ಅವಳೇ ನಾನು, ನೀನೇ ನೀನು. ಹೆಂಗೆ?
ಹ್ಮ್
ಒಂದ್ ಕೆಲ್ಸ ಮಾಡು, ನನ್ನೇ ನೋಡ್ತಾ ಅವಳು ಅಂತ ಹೇಳ್ಬಿಡು.
ನಾನು ನಿನ್ನ ಡವ್ ಹೊಡಿತಾ ಇದ್ದೀನಿ.
ಒಡೆಯಪ್ಪ ಇರ್ಬೇಡ ಅಂತಾರೆ.
ಏಯ್ ಹಿಂಗ ಹೇಳೋದು?
ಲೋ ಅದೆಷ್ಟು ಹೇಳಿದ್ರೆ ಅಷ್ಟೇ.
ಹೇ, ಅವಳೇ ನೀನು, ನೀನೇ ನಾನು. ಸರಿನಪ್ಪ?
ಏಯ್ ಸರಿಯಾಗಿ ಹೇಳೋ.
ಏ ಕರಿಯಾ, ಬಿಟ್ಕೊಳ್ಳೋ ಪ್ರೋಗ್ರಾಮ್ ಏನಿಲ್ಲಪ್ಪ?
ಬೂತ್ಕೊಳ್ಳೋ ಪ್ರೋಗ್ರಾಮ್. ಅಯ್ಯೋ ನಿನ್ ಮಗನೇ, ಬುಡ್ಕೋ ಹೋಗೋ ಮುಂದೆ ಬೋಳ ಬೋಳ.
ಏ ಹೇಳ್ತೀನಪ್ಪ ಹೇಳ್ತೀನಪ್ಪ. ಏ ಅವಳದೇ ಕೈ ಏನ್ ಕಂಬಿಟ್ಟು ಅನ್ಕೊಣೋ. ಹಾ, ಯಾವ ಚಪ್ಲಿ ಅಂತ ನೋಡ್ದೆ, ನಂಗೊಂದು ಡೌಟು, ನಿನ್ನೇ ತಿರುಗಿ ನೋಡವಳೆ ಅಂತ ಏನ್ ಗ್ಯಾರಂಟಿ?
ಏಯ್ ಯಾಕೋ
ಇಲ್ಲಿ ಹಂಡ್ರೆಡ್ ಮನೆಯಲ್ಲಿ
ಕೆಳಗೆ ಟೀ ಅಂಗಡಿನಾಗೆ ಕೇಳಿ ಹೇಳ್ತಾರೆ.
ಇಲ್ಲಿ ಹಂಡ್ರೆಡ್ ಎಲ್ಲಿ ಸಿಗ್ತಾನೆ? ಮಾತಾಡ್ಬೇಕು, ಹಂಡ್ರೆಡ್ ಹತ್ರ ಮಾತಾಡಕ್ ಬಂದಿರೋದು.
ಯಾಕೆ, ಏನ್ ಸಮಾಚಾರ?
ಇಲ್ಲಿ ಬೇಡ, ಹೊರಗೋಗಿ ಮಾತಾಡೋಣ.
ಇಲ್ಲ ಮಾತಾಡು.
ಕರಿಯಾಗುತ್ತಾ? ಅವನ ಹತ್ರ ಸಪೋರ್ಟ್ ಮಾಡ್ತೀಯಾ?
ಯಾವ ಕಡೆ ಇದ್ದಿದ್ಯಾ? ಬಸ್.
ಪ್ಲಾನ್ ನಾನ್ ಮಾಡ್ತೀನಿ, ನೀನ್ ಸಪೋರ್ಟ್ ಮಾಡ್ತೀಯಾ?
ಅಣ್ಣ ಒಪ್ಕೊಳ್ಳೋಣ, ಇಲ್ಲ ಅಂದ್ರೆ ನಮಗ್ ಮೀಟ್ರಿಲ್ಲ ಅನ್ಕೊಂಡ್ಬಿಡ್ತಾರೆ. ಅದೇನೇ ಬಂದ್ರು ಅದು ನಮ್ಗೆ ಬರ್ಲಿ.
ಕೋನ್
ಸೇಠೆ ಇದ್ದಾರಾ? ಕರಿಯ ಬಂದವನಂತೇಳಿ.
ಓ ನಹಿ ಹೇ,
ಎಲ್ಲಿ?
ಅವ್ರ ಫ್ರೆಂಡ್ ಮಗಳದು ಶಾದಿಗೆ ಹೋಗಿದ್ದಾರೆ.
ಈ ವಿಜಯಲ್ಲು ನಂದಲ್ವಾ?
ಅವಳೇನಾದ್ರೂ ಇಲ್ಲಿ ನಿಂಗೆ ಸಿಕ್ಬಿಟ್ರೆ ಏನ್ ಮಾಡ್ತೀಯಾ? ಕರಿಯಾ, ಹೆಂಗೆ ನಾನು ಗೆಸ್ ಮಾಡಿದ್ದು? ಹುಡುಗಿರ್ ಕಾಯಿಲೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನೆ ನೋಡ್ತಾವಳೆ ನೋಡು,
ನನ್ನೆಲ್ಲ ಬಿಡಲಿ.
ನಿನ್ನೆ ಗುರಾಯಿಸ್ತಾವಳೆ ನೋಡಲ್ಲಿ.
ಏನು ಕರಿಯ ಇಷ್ಟು ದೂರ?
ಏನ್ ಸೆಟು ಬರ ಕೇಳ್ದಂತೆ?
ಹ್ಮ್, ನಿಮ್ದು ಹತ್ರ ಮಾತಿಗೆ ಆಡ್ಬೇಕು ಬಾ. ನಿನ್ಗೆ ಗೊತ್ತಿಲ್ಲ, ನಮ್ದು ಸೈಟ್ ಐತಲ್ಲ ಎಂ ಜಿ ರೋಡ್ನಾಗೆ, ಅದು ಬೇಕು ಅಂತ ಬಲರಾಮ್ದ ಕಡೆಯವರು ಬಾಂಬೆಯಿಂದ ಒಂದೇ ಫೋನ್ ಮಾಡಿಸ್ತಾರೆ ರಾತ್ರಿ ಎಲ್ಲ, ಹಿಂಸೆ. ಅಲ್ಲಿ ನಾನು ಕಾಂಗ್ರೆಸ್ಗೆ ಕಟ್ಟಬೇಕು.
ಏಯ್, ನಾ ಹೇಳಿಲ್ವಾ ಡವ್ ಹೊಡಿಯೋಕ್ ಹುಡುಗರು ಎಲ್ಲಿಂದ ಎಲ್ಲಿವರೆಗೂ ಫಾಲೋ ಮಾಡ್ತಾರೆ ಅಂತ? ನೋಡು, ನಿನ್ನೆ ಹುಡ್ಕೊಂಡ್ ಬಂದಿದ್ದಾನೆ.
ಆಯ್ತು ಬಿಡು ಸೇಟು, ಬಲರಾಮನ ಹತ್ರ ನಾನು ಮಾತಾಡ್ತೀನಿ.
ಮಾತಾಡಿಸ್ಲಾ?
ಏ ಬೇಡ, ಅವನೇ ಮಾತಾಡ್ಸ್ಲಿ. ಫಸ್ಟ್ ಟೈಮ್ ಹುಡ್ಗಿರು ಯಾವ ಹುಡುಗರ್ನು ಮಾತಾಡ್ಸ್ಬಾರ್ದು, ಅವನೇ ಹಿಂದೆ ಬಿದ್ದು ಮಾತಾಡ್ಸ್ತಾನೆ.
ಅಲ್ಲ,
ಶಾದಿಗೆ ಬಂದಿದ್ದು ಒಳ್ಳೇದಾಯ್ತು.
ಹೋಯ್, ಪೆಟ್ಟಿಯಾರು ತೊಟ್ಟಿಯಾರು ತಿಂತಾನೆ, ತಿಳ್ಕೊಳಮ್ಮ.
ನಡಿಯಲ್ಲ.
ಏ, ಅವ್ನ್ ಹೋಗ್ತಾ ಇದ್ದಾನ್ ಕಣೆ.
ಅಟ್ಲೀಸ್ಟ್ ಮಾತಾಡ್ಸ್ಬೋದಾಗಿತ್ ಕಣೆ.
ಏ, ಅವನೇ ಬಂದ್ ಮಾತಾಡ್ಸ್ತಾನ್ ಬಾ.
ಅಲ್ಲ ನಾ.